ಎಸ್, ನೀವು ನೋಡ್ತಾ ಇರ್ಬೋದು ಏನು ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಅಂತ ಹೆಸರಾಗಿರುವಂತಹ ಟಿಬಿ ಜಯಚಂದ್ರ ಅವರನ್ನ, ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ಅವರನ್ನ ಸಂಪುಟಕ್ಕೆ ಸೇರಿಸಬೇಕು, ಮಂತ್ರಿ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತು ಇಡೀ ಶಿರಾ ತಾಲೂಕಿನಾದ್ಯಂತ ಕುಂಚಿಟಿಗ ಸಮುದಾಯ ಆಗಿರ್ಬೋದು ಮತ್ತು ಹಲವಾರು ಕಾಂಗ್ರೆಸ್ನ ಅಭಿಮಾನಿಗಳು, ಕಾಂಗ್ರೆಸ್ನ ಕಾರ್ಯಕರ್ತರು, ಟಿಬಿ ಜಯಚಂದ್ರ ಅವರ ಅಭಿಮಾನಿಗಳು ಕೂಡ ಇವತ್ತು ಪಂಜಿನ ಮೆರವಣಿಗೆಯ ಮೂಲಕ ಇವತ್ತು ಶಿರಾನಗರದ ಬಹುತೇಕ ಭಾಗಗಳಲ್ಲಿ ಪಂಜಿನ ಮೆರವಣಿಗೆ ಮಾಡೋದಕ್ಕೆ ಮುಂದಾಗಿರುವಂತಹದ್ದು ನೀವು ವಿಜುವಲ್ಸ್ ಗಳಲ್ಲಿ ಗಮನಿಸ್ತಾ ಇರ್ಬೋದು. ಬಹಳಷ್ಟು ಮುಖಂಡರಿದ್ದಾರೆ, ಕಾರ್ಯಕರ್ತರಿದ್ದಾರೆ, ಅವ್ರನ್ನು ಕೂಡ ಮಾತಾಡಿಸುವಂತಹ ಕೆಲಸ ಮಾಡ್ತೀನಿ.
ಅದನ್ನ ಅಡ್ವಾಂಟೇಜ್ ತಗೊಂಡಿರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಅವರ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು. ಹಂಗಾಗಿ ಅವ್ರಿಗೆ ಧ್ವನಿಯಾಗಿ ನಾವು ಇಡೀ ಕ್ಷೇತ್ರ ನಾವಿದ್ದೀವಿ ಅವ್ರ ಜೊತೆಗೆ. ಹಂಗಾಗಿ ಅವರ ಸೌಮ್ಯ ಸ್ವಭಾವ ಸಮಯದಲ್ಲಿ ಮುಂದಿನ ದಿನಗಳಲ್ಲಿ ಅವ್ರಿಗೆ ಒಳ್ಳೆ ಅವಕಾಶ ಕೊಟ್ಟು ಒಳ್ಳೆ ಪೋರ್ಟ್ಫೋಲಿಯೋ ಕೊಡಬೇಕು ಅನ್ನೋ ಆಗ್ರಹ ಆಗಿರ್ತಕ್ಕಂಥದ್ದು.
ಮುಂದೆ ಒಬ್ಬಳೆ ಕ್ಯಾಮ್ರಾ ಇರ್ತವೆ.
ಹೋಗ್ತಾ ಇದೀನಿ, ಫೋನ್ ಮಾಡ್ತೀನಿ ಹೋಗುವಾಗ.
ಈಗ ಸಮುದಾಯ ಅನ್ನೋದು ಒಂದು ಭಾಗ ಆದ್ರೆ ಜಯಚಂದ್ರ ಸಾಹೇಬ್ರು ಸಮುದಾಯಕ್ಕೆ ಮೀರಿದ ನಾಯಕರು, ಎಲ್ಲಾ ಜಾತಿಗೂ ಮೀರಿದ ನಾಯಕರು ಅವರು.
ಇಲ್ಲ, ಇದೆ
ತಿರ್ಗಾ ಎಲ್ಲಾ ಜಾತಿನ ಒಟ್ಟಿಗೆ ತಗೊಂಡೋಗಂತ ನಾಯಕರು ಅವರು. ಇವತ್ತು ನಾವು ಗಮನಿಸ್ಬೇಕು, ಹಿಂದಿನ 2017-18 ಸಿದ್ದರಾಮಯ್ಯ ಸಾಹೇಬ್ ಸರ್ಕಾರ ಇದ್ದಾಗ ಇವ್ರು ಮೂರ್ನಾಲ್ಕು ಖಾತೆಗಳನ್ನ ನಿಭಾಯಿಸಿದಂತ ಸಮರ್ಥ ಸಚಿವರು ಜಯಚಂದ್ರ ಸಾಹೇಬ್ರು. ಜೊತೆಗೆ ಎಷ್ಟೋ ಸಬ್ ಕಮಿಟಿಗಳಿಗೆ ಚೇರ್ಮನ್ ಆಗಿದ್ದಂತವ್ರು. ಅಂದ್ರೆ ಇವ್ರಿಗಿರೋ ಅಂತ ವೈಡ್ ಅನುಭವ, ಅಂದ್ರೆ ಅಷ್ಟು ದೊಡ್ಡ ಅನುಭವ ಈಗಿರ್ತಕ್ಕಂಥ ಸಂಪುಟದಲ್ಲಿ ಯಾರಿಗೂ ಕೂಡ ಇಲ್ಲ.
ಮಾಡ್ತೀನಿ, ಒಂದು ನಿಮಿಷ ಮಾಡ್ತೀನಿ.
ಸೀನಿಯರ್ ಮೋಸ್ಟ್ MLA. ಜೊತೆಗೆ ಯಾವುದೇ ಒಂದು ಸಂಕಷ್ಟ ಅಥವಾ ಯಾವುದೇ ಒಂದು ನಿರ್ಧಾರಗಳು ಸರ್ಕಾರ ಮಟ್ಟ ತಗೊಬೇಕಾದ್ರೆ ಜಯಚಂದ್ರ ಸಾಹೇಬ ಸಲಹೆ ಸೂಚನೆಗಳನ್ನು ತಗೊಂಡೇ ನಿರ್ಧಾರ ಕೈಗೊಳ್ಳೋರು. ಅಂತ ಒಬ್ಬ ಮನುಷ್ಯನ ಇಡೀ ಜೀವನ, ಅಂತ ಮುತ್ಸದಿ ರಾಜಕಾರಣಿನ, ಅಂತ ತಿಳುವಳಿಕೆ ಮತ್ತೆ ಅಗಾಧವಾದ ಆಡಳಿತದ ಬಗ್ಗೆ ಇರ್ತಕ್ಕಂಥ ಜ್ಞಾನವನ್ನ ಬಳಸ್ಕೊಳ್ಳೋದ್ರಲ್ಲಿ ಸರ್ಕಾರ ಎಡವಿರ್ತಕ್ಕಂಥದ್ದು. ಹಂಗಾಗಿ ಮುಂದಿನ ದಿನಗಳಲ್ಲಿ ಎಡವಲ್ಲ ಅನ್ನೋ ಒಂದು ನಂಬಿಕೆ ಇದೆ. ಯಾಕೆ 140 ಬಂದಂತ ಮೆಜಾರಿಟಿ ಬಂತು ಸರ್ಕಾರಕ್ಕೆ, ಹಂಗಾದ್ರೆ ಅವ್ರು ಯಾರನ್ನ ಆಯ್ಕೆ ಮಾಡ್ಕೊಂಡ್ ಬಿಡ್ಬೇಕು? ಕೆಲವಷ್ಟು ಬೇರೆ ಬೇರೆ ಏನೋ ಒತ್ತಡಗಳಿಗೆ ಬೇರೆ ಆಯ್ಕೆ ಮಾಡಿರ್ಬೋದು. ಇವ್ರು ಯಾವಾಗ ಸೌಮ್ಯ ಸ್ವಭಾವಕ್ಕೆ ಸ್ವಲ್ಪ ಹಿನ್ನಡೆ ಆಗಿರ್ಬೋದು. ಆದ್ರೆ ಈ ಬಾರಿ ಅವ್ರಿಗೊಂದು ಅವಕಾಶ ಸಿಗುತ್ತೆ ಅನ್ನೋ ನಂಬಿಕೆ ನನಗೂ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ನಿಮ್ಮ ಹೋರಾಟ ಲೇಟ್ ಆಯ್ತು ಅನ್ನಿಸ್ತಿಲ್ಲ ಸರ್? ಯಾಕಂದ್ರೆ ಬೇರೆ ಬೇರೆ ನಾಯಕರು ಕೂಡ ಸಿರಾ ಕ್ಷೇತ್ರಕ್ಕೆ ಬಂದ್ಬಿಟ್ಟು ತಮ್ಮ ನಾಯಕರನ್ನ ಮಂತ್ರಿ ಮಾಡ್ರಿ ಅಂತ ಕೇಳ್ತಾರೆ.
ಸ್ವಲ್ಪ ಹಿಂದೆ ತಗೋ ಮಣಿ, ಹಿಂದೆ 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 ಹಿಂದೆ. ಹಾ
ಬಟ್ ಸಿರಾ ಕ್ಷೇತ್ರದ ಟಿಬಿ ಜಯಚಂದ್ರ ಅವರ ಅಭಿಮಾನಿಗಳು ಆಗಿರ್ಬೋದು, ಆ ಕುಂಚಿಟಿಗ ಸಮುದಾಯ ಆಗಿರ್ಬೋದು, ಬಹಳ ಲೇಟ್ ಮಾಡ್ಬಿಟ್ರು ಅಂತ ಅನ್ನಿಸ್ತಿಲ್ವಾ?
ಬ್ರದರ್ ಚೂರು ಹಿಂದಕ್ಕೆ ಇಟ್ಕೊಳಮ್ಮ.
ಯಾಕಂದ್ರೆ ಈಗ ಜಯಚಂದ್ರ ಸಾಹೇಬರು ಸಮುದಾಯ ಧ್ವನಿ ಅಲ್ಲ, ಜಾತ್ಯತೀತ ಧ್ವನಿ ಅಂದ್ರೆ ಜಯಚಂದ್ರ ಸಾಹೇಬರು. ನಾವು ಲೇಟ್ ಅಂತಲ್ಲ, ಅವರ ಅನುಭವಕ್ಕೆ, ಅವರ ಕೊಡುಗೆಗೆ, ಪಕ್ಷದ ಅನಿವಾರ್ಯಕ್ಕೆ ಅವ್ರು ಯಾವಾಗ ಆಗಿದ್ದಾರೆ ಅವೆಲ್ಲ ಒಂದ್ಸಲ ಪರಿಗಣಿಸಿ ಕೊಡ್ತಾರೆ ಅನ್ನೋ ನಂಬಿಕೆ ಇತ್ತು. ಈಗ ಟಿಬಿ ಜಯಚಂದ್ರ ಸಚಿವ ಸ್ಥಾನ ಕೇಳುವ ಅಂತಂದ್ರೆ ಇರ್ಲೇ ಇಲ್ಲ. ಜಯಚಂದ್ರ ಸಾಹೇಬರು ಆ ಗುಂಪಿನವ್ರಲ್ಲ. ಸರ್ಕಾರ ಯಾವಾಗಲೇ ಕಾಂಗ್ರೆಸ್ ಸರ್ಕಾರ ಫಾರ್ಮ್ ಆದ್ರು ಅವ್ರ ಜೀವ ಇರೋವರೆಗೂ ಅವ್ರು ಮಂತ್ರಿ ಕೊಡಬೇಕು. ಯಾಕೆಂದ್ರೆ ಆ ಮಟ್ಟದ ಅಗಾಧ ಅನುಭವ ಜೊತೆಗೆ ಅಗಾಧವಾದ ನಾಲೆಡ್ಜ್ ಅಂದ್ರೆ ಜ್ಞಾನವನ್ನ ಇಟ್ಟುಕೊಂಡಿರ್ತಕ್ಕಂಥವ್ರು. ಪ್ರತಿ ಕ್ಲಿಷ್ಟಕರ ಸಮಯದಲ್ಲಿ ಕೂಡ ಅವರ ಅನುಭವ ಸರ್ಕಾರಕ್ಕೆ ಅನಿವಾರ್ಯವಾಗಿರ್ತದೆ. ಹಂಗಾಗಿ ಅವ್ರನ್ನ ಬಳಸ್ಕೊಂತಾರೆ ಅನ್ನೋ ನಂಬಿಕೆ ನಮ್ಗೈತೆ. ಹಿಂದೆ ಪರಿಗಣಿಸ್ಬೇಕಿತ್ತು, ನಮ್ಮ ಹೋರಾಟ ವಿಳಂಬ ಅಂತಲ್ಲ, ನಮ್ಮ ಸಾಹೇಬ್ರು ಇಂಥವೆಲ್ಲ ಮಾಡ್ಲೇಬೇಡ್ರಿ ಅಂತ ಆದೇಶ ಮಾಡಿದ್ರು. ಆದ್ರೂ ಕೂಡ ಅವ್ರ ದಿಕ್ಕಸರ ಇವತ್ತು ಅಭಿಮಾನಿ ಬಳಗ ಸೇರ್ಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಹಂಗಾಗಿ ನಮ್ಮ ಗೆಲುವಾಗುತ್ತೆ, ಸಚಿವರಾಗ್ತಾರೆ ಅನ್ನೋ ಭಾವನೆ ನಮ್ದೈತೆ, ನಮ್ಮ ಆಶಯ ಕೂಡ ಈಡೇರುತ್ತೆ ಅನ್ನೋ ನಂಬಿಕೆ ನಮ್ಗೆ.
ಮಣಿ ಮಣಿ ಮಣಿ
ಎಲ್ಲ ನಮ್ಮ ಸುದ್ದಿ ಮಾಧ್ಯಮದವರು ಎಲ್ಲ ಬಂದು ಇವತ್ತು ನಮ್ಮ ಈ ಹೋರಾಟಕ್ಕೆ ಬಹು ಒತ್ತು ಕೊಟ್ಟಂತ ಮೊದಲನಾಗಿ ನಿಮ್ಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೇನೆ ಇವತ್ತು ನಾವು ಅಂಬೇಡ್ಕರ್ ವೃತ್ತದಿಂದ ಇವತ್ತು ದುರ್ಗಮ್ಮ ದೇವಸ್ಥಾನದ ಬಳಿ ಬಂದಿದ್ದೇವೆ.
ಅವ್ನು ಕೊಡು, ಅವನಿಗೆ ಅವ್ನು ಕೊಡು, ಹಿಡ್ಕೊ, ಮೂರು ಹಿಡ್ಕೊ.
ಈ ಹೋರಾಟ ಯಾವ ವಿರುದ್ಧನೂ ಅಲ್ಲ, ಯಾವ ಸರ್ಕಾರ ಅದನ್ನಲ್ಲ, ಮತ್ತೊಂದಲ್ಲ.
ಸಾಕಾ?
ಇವತ್ತು ನಮ್ಮ ಸಾಹೇಬ್ರಿಗೆ ಮೊದ್ಲೇನೆ ಏನು ಮೊದ್ಲೇ ಸಂಪುಟ ಸಭೆ ಆದಾಗೇನೆ ನಮ್ಮ ಸಾಹೇಬ್ರಿಗೆ ಮಂತ್ರಿಗಿರಿ ಕೊಡ್ಬೇಕಿತ್ತು.
ಕಾಣಲ್ವಾ? ಸಾಕಾ?
ತುಂಬಾ ಲೇಟ್ ಆಯ್ತು ಅಂತ ನಾವು ಆದ್ರೂ ಭಾವಿಸ್ತಾ ಇದ್ದೇವೆ.
ಸಾಕಾ?
ಈ ನಮ್ಮ ಹೋರಾಟ ಡಿ.ಕೆ. ಶಿವಕುಮಾರ್ ಸಾಹೇಬ್ರಾಗಿರ್ಬೋದು, ನಮ್ಮ ಹಿರಿಯ ನಾಯಕರು ಮತ್ತೆ ಸಿಎಂ ಆದ ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, ಇವರೆಲ್ಲ ಗಮನಕ್ಕೆ ತಗೋಬೇಕು. ಇವತ್ತು ಶಿರಾದಲ್ಲಿ ಅಭಿವೃದ್ಧಿ ಮಾಡ್ಲಿಕ್ಕೆ ಬಹು ಒತ್ತು ಕೊಟ್ಟು ಎಲ್ಲಾ ತರದ ಅಭಿವೃದ್ಧಿ ಮಾಡಿರುವಂತ ಏಕೈಕ ನಾಯಕ. ಆಮೇಲೆ ಈ ನಮ್ಮ ರಾಜ್ಯ ಕಂಡಂತ ಅಭಿವೃದ್ಧಿ ಅಧಿಕಾರ ಟಿಬಿ ಜಯಚಂದ್ರ, ಬರದ ನಾಡಿನ ಭಗೀರಥ ಎಂಬ ಪ್ರಖ್ಯಾತಿಯನ್ನು ಹೊಂದಿರುವಂತಹ ನಮ್ಮ ಟಿಬಿ ಜಯಚಂದ್ರ ಸಾಹೇಬ್ರಿಗೆ ಮುಂಬರುವ ದಿನಗಳಲ್ಲಿ ಸಂಪುಟ ಸಭೆಗೆ ಸೇರ್ಪಡೆ ಮಾಡಿಕೊಂಡು ಒಳ್ಳೆ ಉನ್ನತ ಹುದ್ದೆ ಕೊಡಬೇಕು. ಹಾಗೇನೆ ಎಲ್ಲ ನಮ್ಮ ಈ ಪ್ರತಿಭಟನೆಗೆ ಆಗಮಿಸಿದಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೇನೆ. ಹಾಗೇನೆ ಈ ಕಾರ್ಯಕ್ರಮ ಮುಂದಿನ ದಿನಗಳಲ್ಲಿ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನು ತಿಂಡಿ ಮಾಡಿಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.